ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ಬಿಜೆಪಿಯಲ್ಲಿ ಯಾವುದೂ ಸರಿ ಇಲ್ಲ. ಒಂದ್ ಕಡೆ ವಿಜೇಂದ್ರ ಅವರ ಬಣ ತನ್ನ ರಾಜ್ಯಾಧ್ಯಕ್ಷ ಪಟ್ಟವನ್ನು ಉಳಿಸಿಕೊಳ್ಳುವ ಸಲುವಾಗಿ ಪದೇ ಪದೇ ಹೈಕಮಾಂಡ್ ಅನ್ನ ಮೀಟ್ ಆಗ್ತಾನೆ ಇದೆ. ಇತ್ತ ವಿಜೇಂದ್ರ ಅವರ ವಿರುದ್ಧವಾಗಿ ರೆಬಲ್ಸ್ ಬಣ ಇದೆಯಲ್ಲ, ಅಂದ್ರೆ ಯತ್ನಾಳ್ ಲೀಡಿಂಗ್ ಟೀಮ್ ಇದೆಯಲ್ಲ, ಯತ್ನಾಳ್ ಅವರ ಸೇರಿ ಅನೇಕರು, ಜಾರಕಿಹೊಳಿಯವರು, ಅರವಿಂದ್ ಲಿಂಬಾವಳಿಯವರು, ಕುಮಾರ್ ಬಂಗಾರಪ್ಪನವರು, ಪ್ರತಾಪ್ ಸಿಂಹ ಅವರು, ಸಿದ್ದೇಶ್ವರ್ ಅವರು, BP Harish ಅವರು, ಹೀಗೆ ಅನೇಕರ ತಂಡ ವಿಜೇಂದ್ರ ಅವರ ವಿರುದ್ಧವಾಗಿ, ಅಂದ್ರೆ ವಂಶ ಪಾರಂಪರ್ಯದ ವಿರುದ್ಧವಾಗಿ, ಜೊತೆಗೆ ವಿಜೇಂದ್ರ ಅವರ ವಿರುದ್ಧವಾಗಿ ತನ್ನ ವರದಿಯನ್ನು ಹೈಕಮಾಂಡ್ಗೆ ಸಲ್ಲಿಸ್ತಾನೆ ಇದೆ. ಈ ಇಬ್ಬರ ವರದಿಯನ್ನು ಆಲಿಸಿದಂತ ಹೈಕಮಾಂಡ್ ಈಗ ನಿರಾಳವಾಗಿ, ಅಂದ್ರೆ ದೆಹಲಿಯ ಚುನಾವಣೆ ಮುಗಿದ ನಂತರ ಈಗ ನಿರಾಳವಾಗಿ ಒಂದು ತೀರ್ಮಾನಕ್ಕೆ ಬಂದಿದೆ. ಅಂದ್ರೆ ಅದು ರಾಜ್ಯದ ಬಿಜೆಪಿಯ ಅಧ್ಯಕ್ಷರ ಬದಲಾವಣೆಯ ಕುರಿತು ಒಂದು ತೀರ್ಮಾನಕ್ಕೆ ಬಂದಂತಿದೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದೆ. ಆ ಕಠಿಣ ನಿರ್ಧಾರದ ಪ್ರಥಮ ಹಂತವೇ ನೋಟಿಸ್ ಕೊಟ್ಟಿದ್ದು. ಯಾರಿಗಂದ್ರೆ ಅದು ಯತ್ನಾಳ್ ಅವರಿಗೆ. ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿದೆ. ಯತ್ನಾಳ್ ಅವರಿಗೆ ಹೇಳಿದೆ, ನೀವು ಶಿಸ್ತು ಸಮಿತಿಯ ನಮ್ಮ ವ್ಯಾಪ್ತಿಯನ್ನು ಮೀರಿದ್ದೀರಿ, ನೀವು ಪಕ್ಷದಲ್ಲಿ ಉಳಿಬೇಕಾ ಬೇಡವಾ ಅನ್ನೋದು ನಿಮ್ಮ ನಿರ್ಧಾರವಾಗಿದೆ. ಈಗಾಗಲೇ ನಿಮಗೆ ಒಂದು ನೋಟಿಸನ್ನು ಕೊಟ್ಟಿದ್ವಿ, ಆದರೆ ಈ ನೋಟಿಸ್ ಈಗ ಸರಿಯಾದ ಉತ್ತರ ಕೊಟ್ಟ ನಂತರವೂ ಕೂಡ ಮತ್ತೆ ನಿಮ್ಮ ಚಾಳೆಯನ್ನು ಮುಂದುವರಿಸಿದ್ರೆ, ಹಾಗಾಗಿ ಇದು ಸೆಕೆಂಡ್ ಮತ್ತು ಫೈನಲ್ ನೋಟಿಸ್ ಆಗಿರುತ್ತೆ. ನೀವು ಪಕ್ಷದ ಶಿಸ್ತಿನಲ್ಲಿ ಉಳಿಯೋದಾದರೆ ಇರಬಹುದು, ಇಲ್ಲ ಅಂದ್ರೆ ನೀವು ಈಗ 72 ಗಂಟೆಯ ಒಳಗೆ ಉತ್ತರವನ್ನು ಕೊಡಬೇಕಾಗತ್ತೆ. ಆ 72 ಗಂಟೆಗೆ ಇವತ್ತು ಕೊನೆಯ ದಿನವಾಗುತ್ತೆ. ಹಾಗಾಗಿ ಯತ್ನಾಳ್ ಅವರು ಯಾವ ತರದ ಉತ್ತರವನ್ನು ಕೊಡ್ತಾರೆ ಮತ್ತು ಮತ್ತೇನಾದ್ರೂ ವರದಿಯನ್ನು ಕೊಡ್ತಾರೋ ಅಥವಾ ಹಾಗೆ ಸುಮ್ಮನೆ ಒಂದು ಉತ್ತರವನ್ನು ಕೊಟ್ಕೊಂಡು ಮತ್ತೆ ತಮ್ಮ ಹಳೆ ಚಾಳಿಯನ್ನ ಮುಂದುವರಿಸ್ತಾರ, ಮುಂದುವರಿಸಿದ್ರೆ ಏನಾಗುತ್ತೆ ಅನ್ನೋದು ಸ್ವಲ್ಪ ದಿನದಲ್ಲಿ ಕಾದು ನೋಡಬೇಕಾಗಿದೆ. ಏನೇ ಆಗ್ಲಿ, ಸೋಮಣ್ಣನವರು ದೆಹಲಿಯ ನಿವಾಸದಲ್ಲಿ ಎಲ್ಲರನ್ನೂ ಕರೆದು ಒಂದು ಸಮಾವೇಶವನ್ನು ಅಥವಾ ಎಲ್ಲ ಜೊತೆ ಮಾತುಕತೆ ಮಾಡುವಂತ ಒಂದು ಸೂಚನೆಯನ್ನು ಅಮಿತ್ ಶಾ ಅವರು ಸೋಮಣ್ಣವರಿಗೆ ಕೊಟ್ಟಿದ್ರು. ನೀವು ಎರಡು ಬಣಗಳನ್ನ ಕರೆದು ಒಂದು ಮಾತಾಡಿಸಿ, ಆನಂತರ ನಾವು ನಮ್ಮ ನಿರ್ಧಾರವನ್ನು ಕೈಗೊಳ್ಳುವಂತ ಒಂದು ಹಂತದ ಮಾತುಕತೆಗೆ ಅಮಿತ್ ಶಾ ಅವರು ಮುನ್ನಡೆಯನ್ನು ಬರೆದಿದ್ರು. ಆದರೆ ಆ ಮುನ್ನಡೆಗೆ ಫಲವನ್ನು ಸಿಕ್ಕಿಲ್ಲ. ಜೊತೆಗೆ ವಿಜೇಂದ್ರ ಬಣಕ್ಕೆ ದೊಡ್ಡದಾದಂತಹ ಒಂದು ಹಿನ್ನೆಲೆ ಇದೆ. ತಂದೆಯವರಾದಂಥ ಯಡಿಯೂರಪ್ಪನವರಿದ್ದಾರೆ, ಸಹೋದರ ರಾಘವೇಂದ್ರ ಅವರಿದ್ದಾರೆ, ಮತ್ತೆ ಅನೇಕ ಕರಾವಳಿಯ ಅನೇಕ MLAಗಳು ವಿಜೇಂದ್ರ ಅವರ ಜೊತೆಗಿದ್ದಾರೆ ಮತ್ತು ಹಿರಿಯ ನಾಯಕರಾದಂಥ ಕಾರಜೋಳ ಅವರಿದ್ದಾರೆ, ಬೊಮ್ಮಾಯಿ ಅವರಿದ್ದಾರೆ. ಹೀಗೆ ಅನೇಕರು ಜೊತೆಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡುವಂತ ಜನಾರ್ದನ್ ರೆಡ್ಡಿ ಕೂಡ ಇದ್ದಾರೆ. ಹಾಗಾಗಿ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಒಂದು ಕಣ್ಣಿದೆ ಮತ್ತು ಅವರು ಹಾಲಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂಡ ಇದ್ದಾರೆ. ಆದರೆ ಅದರಿಂದ ಅವರಿಗೇನು ದೊಡ್ಡ ಲಾಭವಾಗಲಿಲ್ಲ, ದೊಡ್ಡ ಹಾನಿಯಾಗಲಿ ಅಂತೂ ಆಗೋದಿಲ್ಲ. ಯಾಕಂದ್ರೆ ರಾಜ್ಯ ಬಿಜೆಪಿ ಘಟಕವನ್ನ ನಡೆಸಲಿಕ್ಕೆ ಬೇಕಾದಂತ ಈ ಮನಿ ಇದೆಯಲ್ಲ, ಅಥವಾ ರಾಜ್ಯದ ಹಣಕಾಸು ವ್ಯವಸ್ಥೆ, ರಾಜ್ಯದ ಬಿಜೆಪಿಯನ್ನ ಮುನ್ನಡೆಸುವಂತ ಒಂದು ಖಜಾನೆ ಇದೆಯಲ್ಲ, ಅದು ರೆಡ್ಡಿ ಮತ್ತು ಜನಾರ್ದನ್ ರೆಡ್ಡಿ ಮತ್ತು ವಿಜೇಂದ್ರ ಅವರ ಬಳಿ ಆರಾಮಾಗಿದೆ. ಹಾಗಾಗಿ ಹೈಕಮಾಂಡ್ ಕೂಡ ವಿಜೇಂದ್ರ ಮತ್ತು ಜನಾರ್ದನ್ ರೆಡ್ಡಿಯ ವಿರುದ್ಧವಾಗಿ ಹೋಗ್ಲಿಕ್ಕೆ ಯಾವುದೇ ಮುನ್ನುಡಿ ಅಥವಾ ಯಾವುದೇ ಆಲೋಚನೆ ಮಾಡಲಿಕ್ಕಿಲ್ಲ. ಹಾಗಾಗಿ ಒಂದು ಪ್ರಥಮ ಹಂತವಾಗಿ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದೆ. ನೋಟಿಸ್ಗೆ ನೀವು ಉತ್ತರ ಕೊಡಬೇಕು. ಜೊತೆಗೆ ಉತ್ತರ ಕೊಡ್ಲಿ ಬಿಡ್ಲಿ, ನೀವು ಪಕ್ಷದಲ್ಲಿ ಇರಬೇಕಾದ್ರೆ ಶಿಸ್ತಿನ ಒಳಗೆ ಇರಬೇಕಾಗತ್ತೆ, ಇಲ್ಲ ಅಂದ್ರೆ ಪಕ್ಷವನ್ನ ತೊರೆಯಬಹುದು ಎನ್ನುವ ಪರೋಕ್ಷವಾಗಿ ನೋಟಿಸನ್ನು ಕೊಟ್ಟಂತಿದೆ. ಜೊತೆಗೆ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದಿದೆ. ಅದೇನಂದ್ರೆ, ಈಗ ಸದ್ಯಕ್ಕೆ ರಾಜ್ಯದ ಅಧ್ಯಕ್ಷರ ಬದಲಾವಣೆ ಇಲ್ಲ. ಅಮಿತ್ ಶಾ ಅವರು ಖಡಕ್ಕಾಗಿ JP Nadda ಅವರ ಮುಖಾಂತರ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಸದ್ಯ ಒಂದು ತಿಂಗಳ ಮಟ್ಟಿಗೆ ರಾಜ್ಯದ ಅಧ್ಯಕ್ಷರ ಬದಲಾವಣೆ ಅಂತೂ ಇಲ್ವೇ ಇಲ್ಲ. ನಾವು ಎಲ್ಲರನ್ನೂ ಕೂಡಿಸಿ ಮುಂದೆ ನಿರ್ಧಾರವನ್ನು ಕೈಗೊಳ್ತೇವೆ, ಆದರೆ ಹೀಗೆ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಬೇಕು ಎನ್ನುವುದು. ಹಾಗಾದ್ರೆ ಈ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದ್ರು ಯಾಕೆ ಅನ್ನೋದನ್ನು ನೋಡೋದಾದ್ರೆ, ರಾಜ್ಯದಲ್ಲಿ ಬಿಜೆಪಿ ಪಕ್ಷ 2028ರ ವೇಳೆಗೆ ತನ್ನ ಪ್ರಬಲ ಅಸ್ತಿತ್ವವನ್ನು ಸ್ಥಾಪಿಸಿಕೊಂಡು ಸಂಘಟನೆಯನ್ನ ಮಾಡಿ 2028ರ ವೇಳೆಗೆ ಬಿಜೆಪಿ ಪಕ್ಷ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಮೋಘವಾಗಿ ಗೆಲುವನ್ನು ಸಾಧಿಸಿ ಕರ್ನಾಟಕದಲ್ಲಿ ಸರ್ಕಾರವನ್ನು ಪಡೆದುಕೊಳ್ಳಬೇಕು ಎಂಬುವ ನಿಟ್ಟಿನಲ್ಲಿ ಒಂದು ನಿರ್ಧಾರವನ್ನು ಮಾಡಿದೆ. ಹಾಗಾದ್ರೆ ಮಾಡಿದ ನಿರ್ಧಾರ ಏನು ನೋಡಿ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಬ್ಬ ಸಂಘಟನಾ ಚತುರ ಇದ್ದಾರಲ್ಲ, DK Shivakumar ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಜೊತೆಗೆ ಅವರು DCM ಕೂಡ ಆಗಿದ್ದಾರೆ. ಕೆಲ ದಿನಗಳ ನಂತರ DCM Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ವೇಳೆ DCM DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಟ್ಟರೆ ರಾಜ್ಯದ ಅಧ್ಯಕ್ಷರ ಸ್ಥಾನ ಬದಲಾವಣೆ ಆಗುವುದಂತೂ ಖಚಿತ. ಒಂದು ವೇಳೆ DKಶಿ ತಮ್ಮ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಅಥವಾ ಮುಖ್ಯಮಂತ್ರಿ ಆದ್ರೆ ಅಲ್ಲಿ DKಶಿ ಅಂತ ಒಬ್ಬ ಪ್ರಬಲ ಸಂಘಟನಾಕಾರ ಮತ್ತೆ ಕಾಂಗ್ರೆಸ್ನಲ್ಲಿ ಸಿಗುವುದು ಭಾರಿ ಕಷ್ಟ. ಈಗಿನ ಕಾಂಗ್ರೆಸ್ನಲ್ಲಿರುವ ಅನೇಕರನ್ನ ನೋಡಿದ್ರೆ ನಿಮಗೆ DKಶಿ ಅಷ್ಟು ಫೈನಾನ್ಷಿಯಲಿ ಸ್ಟ್ರೆಂತ್ ಇರುವ, DKಶಿ ಅಷ್ಟು ಸಂಘಟನಾ ಚಾತುರ್ಯತೆಯನ್ನು ಹೊಂದಿರುವ ಮತ್ತೊಬ್ಬ ಸಂಘಟನಾಕಾರ ಸಿಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲಿಯ ತನಕ DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಾರೋ ಅಲ್ಲಿ ತನಕ ಅವರಿಗೆ ಸಮನಾದಂತ ಅಥವಾ ಸಂಘಟನಾ ಕಾರ್ಯದಲ್ಲಿ ಅತ್ಯಂತ ಚತುರನಾದಂತ ಮತ್ತು DK Shivakumar ಅವರ ಸಂಘಟನೆಗೆ ಸ್ಟ್ರಾಂಗ್ ಕೊಡುವಂತ, ಅವರು ಎಷ್ಟು ಸಂಘಟನೆ ಮಾಡ್ತಾರಲ್ಲ ಅಷ್ಟೇ ಸಂಘಟನೆಯನ್ನು ತಾನು ಸಂಘಟಿಸಬಲ್ಲಂತ ಒಬ್ಬ ಕಾರ್ಯಕರ್ತ, ಒಬ್ಬ ಪಕ್ಷದ ಸದಸ್ಯ ಇದ್ರೆ ಅದು ವಿಜೇಂದ್ರ. ಹಾಗಾಗಿ ಎಲ್ಲಿಯ ತನಕ DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಾರೋ ಅಲ್ಲಿಯ ತನಕ ವಿಜೇಂದ್ರ ಅವರನ್ನ ಮುಟ್ಟು ಕೂಡ ನೋಡ್ಬೋದು. ಅಂದ್ರೆ ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಬಾರ್ದು. ಒಂದು ವೇಳೆ ಅಧ್ಯಕ್ಷ ಸ್ಥಾನದಿಂದ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಬಿಜೆಪಿ ಪಕ್ಷ ಎರಡಲ್ಲ 100 ಹೋಳಾಗೋದು ಸತ್ಯ ಅನ್ನುವ ಮನವರಿಕೆ ಬಿಜೆಪಿ ಹೈಕಮಾಂಡ್ ಗೊತ್ತಿದೆ. ಜೊತೆಗೆ ಸಂಘಟನೆಯಲ್ಲಿ DK Shivakumar ನಂತರ ಯಾರು ಬರ್ತಾರಲ್ಲ ಅವರು DK ಶಿವಕುಮಾರ್ನಷ್ಟು ಸ್ಟ್ರಾಂಗ್ ಆಗಿರೋದಿಲ್ಲ, ಅವರು DK Shivakumar ಅಷ್ಟು ಅಂದ್ರೆ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ. DK Shivakumar ಇರೋ ತನಕ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿತ್ತು. ಒಂದು ವೇಳೆ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಥವಾ DK Shivakumar ಅವರ ಅಧ್ಯಕ್ಷ ಸ್ಥಾನದಲ್ಲಿ ಮತ್ತೊಬ್ಬರು ಬರ್ತಾರೆ ಅಂದ್ರೆ ಅವರಿಗೆ DK Shivakumar ಅಷ್ಟು ಸಂಘಟನೆಯಲ್ಲಿ ಶಕ್ತಿ ಇರುವುದಿಲ್ಲ. ಈ ಹಿಂದೆ ಪರಮೇಶ್ವರ್ ಅವರು ಬರೋಬ್ಬರಿ 8 ವರ್ಷಗಳ ಕಾಲ ಪಕ್ಷವನ್ನು ಮುನ್ನಡೆಸಿದ್ರು. ಆಗ DK Shivakumar ಅವರು ಅಷ್ಟು ಸ್ಟ್ರೆಂತ್ ಆಗಿರಲಿಲ್ಲ, ಅಥವಾ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಜೊತೆಗೆ ಪರಮೇಶ್ವರ್ ಅವರಿಗೆ ಈ ಆಡಳಿತಾತ್ಮಕವಾದ ಹಿನ್ನೆಲೆ ಇದೆಯಲ್ಲ, ಅಂದ್ರೆ ಆಡಳಿತಾತ್ಮಕವಾಗಿ ಪಕ್ಷದವನ್ನ ಸಂಘಟನೆ ಮಾಡಬೇಕು ಅನ್ನುವ ಚಾತುರ್ಯ ಇತ್ತಲ್ಲ, ಅದು ಆವಾಗ ತುಂಬಾ ಚೆನ್ನಾಗಿತ್ತು. ಆದ್ರೆ ಈಗ ಅವರಿಗೆ ಮುಖ್ಯಮಂತ್ರಿ ಗಾದಿ ಮೇಲೆ ಆಸೆಯಾಗಿದೆ. ಮತ್ತೆ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳುವಂತ ಅವರಿಗೆ ಹುಮ್ಮಸ್ಸು ಕೂಡ ಇಲ್ಲ. ಹಾಗಾಗಿ ನಿಮಗೆ ಯಾರೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಿಕ್ಕೆ ಅಷ್ಟು ಸುತಾರಾಮ ಹೋಗ್ತಾ ಇಲ್ಲ. ಜೊತೆಗೆ ಹಿರಿಯ ನಾಯಕರೆಲ್ಲರೂ ಕೂಡ ಸಿಎಂ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಒಂದು ವೇಳೆ DK Shivakumar ಅವರು ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದರೆ ಅವರ ಸ್ಥಾನದಲ್ಲಿ ಮತ್ತೊಬ್ಬ ಅಷ್ಟು ಪ್ರಬಲನಲ್ಲದ ನಾಯಕ ಬರ್ತಾನೆ. ಆಗ ನಾವು ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಅಥವಾ ಬದಲಾವಣೆಗೆ ಒಂದು ಮುನ್ನಡೆಯನ್ನು ಬರೀಬಹುದು. ಯಾಕಂದ್ರೆ ಈಗಾಗಲೇ ಮುಂಬರುವ ಚುನಾವಣೆಗೆ 3 ವರ್ಷಗಳ ಕಾಲ ಇದೆ. ಒಂದ್ 2 ವರ್ಷಗಳ ಕಾಲ ಅಥವಾ 1.5 ವರ್ಷಗಳ ಕಾಲ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಮತ್ತೆ ಯಾವುದೋ ಒಬ್ಬ ನಾಯಕನನ್ನ ಬಿಜೆಪಿಯ ಅಧ್ಯಕ್ಷನನ್ನಾಗಿ ಮಾಡಿದ್ರೆ ಪಕ್ಷದಲ್ಲಿ ಸಮತೋಲನವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಒಂದು ವೇಳೆ ಅವರು ಕೂಡ ವಿಫಲರಾಗಿ ಸಂಘಟನೆಯಲ್ಲಿ ವಿಫಲರಾದ್ರೆ ಮತ್ತೆ ವಿಜಯೇಂದ್ರ ಅವರನ್ನ ಚುನಾವಣೆಯ ಸಮಯದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಆಯ್ತು, ಅದಕ್ಕೆ ನಮ್ಗೆ ಸಕಾಲವಾದ ಕಾರಣ ಸಿಗುತ್ತೆ. ಯಾಕಂದ್ರೆ ನೀವು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನಿಮ್ಗೆ ಸಂಘಟನೆ ಮಾಡ್ಲಿಕ್ಕೆ ಆಗಿಲ್ಲ, ಮತ್ತೆ ಯಡಿಯೂರಪ್ಪ ಕುಟುಂಬಕ್ಕೆ ವಿಜೇಂದ್ರ ಅವರಿಗೆ ಕೊಡ್ತೇವೆ, ವಿಜೇಂದ್ರ ಆಗ್ಲಿಲ್ಲ ಅಂದ್ರೆ ರಾಘವೇಂದ್ರ ಅವ್ರಿಗೆ ಕೊಡ್ತೇವೆ. ಹೀಗೆ ಅನೇಕ ಯೋಚನೆಯನ್ನ ಹೈಕಮಾಂಡ್ ಮಾಡಿದೆ. ಇದರ ಪ್ರಥಮ ಹಂತವಾಗಿ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿದೆ, ಯತ್ನಾಳ್ ಅವರಿಗೆ ಮತ್ತು ಯತ್ನಾಳ್ ಟೀಮ್ ಅವರಿಗೆ. ಯಾಕಂದ್ರೆ ನೀವು ಯಾವುದೇ ಒಂದು ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಡೋದಾದ್ರೆ ಅದು ಮೂಲ ಬಿಜೆಪಿಯವರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಯಾರು ಮೂಲ ಬಿಜೆಪಿ ಇರ್ತಾರಲ್ಲ ಅವರಿಗೆ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಕೊಡ್ತಾರೆ. ಹೊರತಾಗಿ ಅಂದ್ರೆ ಒಂದು ಇಲ್ಲಿ ಎಕ್ಸೆಪ್ಷನ್ ಅಂದ್ರೆ ಬೊಮ್ಮಾಯಿ ಅವರು ಬೇರೆ ಪಕ್ಷದಿಂದ ಬಂದಿರ್ತಾರೆ, ಜನತಾ ಪಕ್ಷದಿಂದ ಬಂದಿರ್ತಾರೆ, ಆದ್ರೂ ಕೂಡ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಟ್ಟಿರ್ತಾರೆ. ಯಾಕಂದ್ರೆ ಅದು ಯಡಿಯೂರಪ್ಪನವರ ಪ್ರಭಾವದಿಂದ ಬೊಮ್ಮಾಯಿ ಅವರಿಗೆ ಕೇವಲ 10, 12 ವರ್ಷಗಳ ಹಿಂದೆ ಬಂದಂತ ಬೊಮ್ಮಾಯಿ ಅವರಿಗೆ ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿರ್ತಾರೆ. ಹೀಗೆ ನೋಡೋದಾದ್ರೆ ವಿಜಯೇಂದ್ರ ಅವರು ಎಲ್ಲಿ ತನಕ ಅಧ್ಯಕ್ಷರಾಗಿರ್ತಾರೆ ಮತ್ತು ಸೇಫ್ ಆಗಿರ್ತಾರೆ ಅಂದ್ರೆ ಎಲ್ಲಿ ತನಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ DK Shivakumar ಮುಂದುವರಿತಾರೋ ಅಲ್ಲಿ ತನಕ ವಿಜಯೇಂದ್ರ ಅವರಿಗೆ ಯಾವುದೇ ಹಿನ್ನಡೆ ಆಗುವುದಿಲ್ಲ. ಮತ್ತು ವಿಜಯೇಂದ್ರ ಅವರ ಹತ್ರ ರೆಡ್ಡಿ ಎನ್ನುವ ಒಂದು ಫೈನಾನ್ಷಿಯಲ್ ಬಲ ಇರುತ್ತೆ, ಜೊತೆಗೆ ತನ್ನದೇ ಆದ ಒಂದು ಪ್ರಬಲ ಸದಸ್ಯರ ಪ್ರಬಲ ಬೆಂಬಲ ಇದೆ, ತನ್ನದೇ ಆದ ಮಠಾಧೀಶರ ಬೆಂಬಲ ಇರುತ್ತೆ ಮತ್ತು ಅನೇಕ ದೊಡ್ಡ ದೊಡ್ಡ ಲೀಡರ್ಸ್ಗಳ ಬೆಂಬಲ ಕೂಡ ಇದೆ. ಹಾಗಾಗಿ ಯಾರು ಕೂಡ ಈ ಪರಿಸ್ಥಿತಿಯಲ್ಲಿ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಕಾರಜೋಳ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು ಅಥವಾ ಯಾವುದೇ ಹಿರಿಯ ಬಿಜೆಪಿಯ ಮೂಲ ಬಿಜೆಪಿ ಇರ್ತಾರೆ ಅವರು ಯಾರು ಕೂಡ ಹೊರಗಿಂದ ಬಂದಂತ ಯತ್ನಾಳ್ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅನೇಕ ಅನೇಕ ಹೊಸಬರಿಗೆ ಅದೇ ಪಕ್ಷಾಂತರ ಮಾಡಿ ಬಿಜೆಪಿ ಬಂದಂತ ಅನೇಕರಿಗೆ ಅವರ ಪರವಾಗಿ ವಹಿಸಿಕೊಳ್ಳೋದು ಸದ್ಯದ ಮಟ್ಟಿಗೆ ವಿರಳ ಅಂತ ಹೇಳ್ಬೋದು. ಅಥವಾ ಸದ್ಯದ ಮಟ್ಟಿಗೆ ಅವರನ್ನ ದೂರ ಇಡುವುದೇ ಒಳ್ಳೆಯದು ಅಂತ, ಅಥವಾ ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ಅವರಿಗೆ ಸಪೋರ್ಟ್ ಸಿಗೋದು ಅತ್ಯಂತ ವಿರಳ ಆಗುತ್ತೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಕೂಡ ಒಂದು ನಿರ್ಧಾರಕ್ಕೆ ಬಂದಿದೆ. ಒಂದು ವೇಳೆ DK Shivakumar ಎಲ್ಲಿ ತನಕ ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಾರಲ್ಲ, ಅಲ್ಲೇ ತನಕ ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬೇಕು. ಅದಾದ ನಂತರ ಯಾರನ್ನಾದ್ರೂ ಕನ್ಸಿಡರ್ ಮಾಡೋದಾದ್ರೆ ಎಂಪಿಗಳನ್ನ ಕನ್ಸಿಡರ್ ಮಾಡ್ತೇವೆ, ಅಂದ್ರೆ ಶೋಭಾ ಕರಂದ್ಲಾಜೆ ಅವರನ್ನ ಕನ್ಸಿಡರ್ ಮಾಡ್ತೇವೆ, ಅಥವಾ ಕಾರಜೋಳ ಅವರನ್ನ ಕನ್ಸಿಡರ್ ಮಾಡ್ತೀವಿ, ಅಥವಾ ವಿ ಸೋಮಣ್ಣ ಅವರನ್ನ ಕನ್ಸಿಡರ್ ಮಾಡ್ಬೋದು, ಅಥವಾ ಬಸವರಾಜ ಬೊಮ್ಮಾಯಿ ಅವರನ್ನ ನಾವು ಲೆಕ್ಕಕ್ಕೆ ತೆಗೆದುಕೊಳ್ಬಹುದು ಅಂತ ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರವೂ ಕೂಡ ಇದೆ. ಆದ್ರೆ ಆ ಬೊಮ್ಮಾಯಿ ಅವರಿಗಾಗ್ಲಿ, ಶೋಭಾ ಕರಂದ್ಲಾಜೆ ಅವರಿಗಾಗ್ಲಿ, ಅಥವಾ ವಿ ಸೋಮಣ್ಣನವರಿಗಾಗ್ಲಿ ಯಾರಿಗೂ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳುವಂತ ಅಂತ ಮಹತ್ತರ ಕಾರ್ಯಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಬೊಮ್ಮಾಯಿ ಅವರು ಈಗಾಗಲೇ ಮುಖ್ಯಮಂತ್ರಿ ಆದಂತವರು, ಮತ್ತೆ ಅವರಿಗೆ ಮುಖ್ಯಮಂತ್ರಿ ಪಟ್ಟ ದೊರಕುವುದು ಅಷ್ಟು ಸುಲಭವಲ್ಲ. ಇನ್ನು ಸೋಮಣ್ಣ ಅವರನ್ನ ವಿಷಯಕ್ಕೆ ಬರೋದಾದ್ರೆ ಸೋಮಣ್ಣ ಅವರಿಗೆ ಕೇಂದ್ರದಲ್ಲಿ ಅತ್ಯಂತ ದೊಡ್ಡದಾದ ಜವಾಬ್ದಾರಿ ಇದೆ ಮತ್ತು ಕೇಂದ್ರದ ಮಂತ್ರಿ ಕೂಡ ಆಗಿದ್ದಾರೆ. ಎರಡೆರಡು ಮಂತ್ರಿ ಸ್ಥಾನವನ್ನು ವಹಿಸಿಕೊಂಡಂತವರು ಅಂತ ಸಚಿವ ಸ್ಥಾನವನ್ನು ಬಿಟ್ಟು ಮತ್ತೆ ಪಕ್ಷದ ಸಂಘಟನೆಗೆ ಬಂದರೂ ಕೂಡ ಅವರಿಗೆ ವಯಸ್ಸಿನ ಆಧಾರದ ಮೇಲೆ ಮುಖ್ಯಮಂತ್ರಿ ಪಟ್ಟ ಸಿಗುವುದು ಮುಂದಿನ ವರ್ಷ ಅಂದ್ರೆ 28ರ ವೇಳೆಗೆ ತುಂಬಾ ಕಷ್ಟ ಆಗ್ಬೋದು. ಇನ್ನು ಶೋಭಾ ಕರಂದ್ಲಾಜೆ ಅವರಿಗೆ ಒಂದು ಆಪ್ಷನ್ ಇದೆ. ಯಾಕಂದ್ರೆ ಅವರು ಕೇಂದ್ರ ಸಚಿವರಾಗಿದ್ರು ಕೂಡ ಹೌದು, ಸಚಿವ ಸ್ಥಾನಕ್ಕೆ ರಿಸೈನ್ ಮಾಡಿ ಅಥವಾ ಇಲ್ಲಿ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ್ರೆ ಅವರಿಗೆ ಎಲ್ಲರ ಸಪೋರ್ಟ್ ಸಿಗುವ ಚಾನ್ಸ್ ಸಾಧ್ಯತೆ ಇದೆ. ಆದರೂ ಕೂಡ ರೆಬಲ್ಸ್ ಮುಖಂಡರು ಅಥವಾ ರೆಬಲ್ಗಳಾದಂಥವರು ಯಡಿಯೂರಪ್ಪನವರ ಆಪ್ತರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಮತ್ತು ಅವರು ಕಿರಿಕ್ ಮಾಡೋ ಸಾಧ್ಯತೆ ಇದೆ ಅಂತ ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಸಿಟಿ ರವಿ ಅವರನ್ನ ಕನ್ಸಿಡರ್ ಮಾಡೋದಾದ್ರೆ ಅವರು ಒಕ್ಕಲಿಗ ನಾಯಕರಾಗಿರ್ತಾರೆ. ಒಕ್ಕಲಿಗ ನಾಯಕರು ಆಲ್ರೆಡಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಹಾಗಾಗಿ ಅಶೋಕ್ ಅವರು, ಹಾಗಾಗಿ ಮತ್ತೆ ಮತ್ತೊಬ್ಬರಿಗೆ ಒಕ್ಕಲಿಗ ನಾಯಕರಿಗೆ ಅಧ್ಯಕ್ಷ ಸ್ಥಾನ ಕೊಡೋದು ಕೂಡ ಕಷ್ಟ ಸಾಧ್ಯ ಅನ್ನಲಾಗ್ತದೆ. ಏನೇ ಆದರೂ ಕೂಡ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಡಿಸೆಂಬರ್ ತನಕ ಅಂದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಆ ಡಿಸೆಂಬರ್ನಲ್ಲಿ ಎನ್ನಲಾಗ್ತಿರುವ ವಿಷಯದ ಮಧ್ಯೆ ಡಿಸೆಂಬರ್ ತನಕ ಯಾವುದೇ ಬದಲಾವಣೆಗೆ ಹೈಕಮಾಂಡ್ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಿಯ ತನಕ ವಿಜೇಂದ್ರ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಾರಲ್ಲ, ಅಲ್ಲಿಯ ತನಕ ಕಾಂಗ್ರೆಸ್ನವರಿಗೂ ಕೂಡ ಒಂದು ಹೆದರಿಕೆ ಇರುತ್ತೆ. ಯಾಕಂದ್ರೆ ಅವರು ಯಡಿಯೂರಪ್ಪನವರ ಮಗ ಮತ್ತು ಯಡಿಯೂರಪ್ಪನವರ ಮಾತು ಇಡೀ ರಾಜ್ಯ ಕೇಳುತ್ತೆ, ಲಿಂಗಾಯತ ಕಮ್ಯುನಿಟಿ ಕೇಳುತ್ತೆ ಮತ್ತು ಮಠಾಧೀಶರು ಎಲ್ಲರೂ ಕೂಡ ಲಿಂಗಾಯತರಾದಂಥ ಯಡಿಯೂರಪ್ಪನ ಮಾತು ಕೇಳ್ತಾರೆ. ಯಾಕಂದ್ರೆ ನಾವು ಏನಾದರೂ ಒಂದು ತಪ್ಪು ಮಾಡಿದ್ರೆ ಅದು ಯಡಿಯೂರಪ್ಪನವರು ಲಿಂಗಾಯತ ಮುಖಂಡರ ಮೂಲಕ ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವರ ಮಗನಾದಂಥ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಕೂಡದು ಎನ್ನುವ ಹೈಕಮಾಂಡ್ ಜೊತೆಗೆ ಅಮಿತ್ ಶಾ ಅವರು ರಾಜ್ಯದ ಅನೇಕ ನಾಯಕರಿಗೆ ತಿಳಿಸಿದ್ದಾರೆ ಎನ್ನಲಾಗ್ತಿದೆ. ಏನೇ ಆಗಲಿ, ಸದ್ಯಕ್ಕಂತೂ ಡಿಸೆಂಬರ್ ತನಕ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ ಅನ್ನುವುದು ಅತ್ಯಂತ ಸ್ಪಷ್ಟವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.